ದೇವ, ಎಷ್ಟೊಂದು ವಿಚಿತ್ರವಾಗಿದೆ ನಿನ್ನ ಲೀಲೆ. ಎಲ್ಲಿ ನೋಡಿದರೂ ಸ್ವಾರ್ಥದ ಬಿರುಗಾಳಿಯೇ ತುಂಬಿದೆ. ಅನ್ಯಾಯ, ಅತ್ಯಾಚಾರ, ಅಹಿಂಸಾ ತಾಂಡವ ವೃತ್ತ ಎಡಬಿಡದೆ ನಡೆದಿದೆ. ಹೋ ಭಾರತ ಭೂದೇವಿ, ಇದಕ್ಕಾಗಿ ಪ್ರಜಾಸ್ವಾತಂತ್ರ್ಯ ಧರಿಸಿಕೊಟ್ಟ ನಾಥೂರಾಮ ಗೂಡ್ಸ್ಗಳ ಗುಂಡಿಗೆ ಹೊತ್ತಾಗಿ ತನ್ನ ಒಡಲಿನ ರಕ್ತ ಶಾಂತಿ ನಿನಗರ್ಪಿಸಿದನಮ್ಮ ಆ ಮಹಾತ್ಮ ಗಾಂಧಿ. ಅಯ್ಯೋ ಬಾಪೂಜಿ, ಒಂದಾದ್ರೂ ಉಳಿಯಲಿಲ್ಲ ನೀವು ಆಗ್ತೀರಿ ತತ್ವ. ಪ್ರತಿ ಬಂಧವಾಗಬೇಕು, ಇಲ್ಲವಾದರೆ ಉಳಿಯದು ನೀವು ಹಾಕಿದ ಸ್ವಾತಂತ್ರ್ಯ ಎಂದು ಹೇಳಿ ಮಾಡಿದ ನಿಮ್ಮಂತರ ಸಮಾಧಿಯ ಮೇಲೆ ಸೇಂದಿ ಸೆರೆ ಮಾರಲು ಹೆಚ್ಚಾದರು. ಇಂಧನ ಕುಡುಕ ರಾಜಕಾರಣಗಳು ಅಂದೇ ಅನ್ಯಾಯದ ಅಗರವನ್ನು ಸುರಿಸುತ್ತಾ ನ್ಯಾಯವನ್ನು ಸುರಿಸುತ್ತಿರುವಲ್ಲ ನಾಯಿ ರೂಪದ ನರಮಾನವರು. ಅಂದಾಗೆ ನಿನಗೆ ಕಣ್ಣಿಲ್ವೇ? ನೀನು ಕುರುಡಿಯೇ? ಎಷ್ಟೋ ಜನ ಮಾನವಂತವರು, ಎಷ್ಟೋ ಜನ ಮಾನವಂತರು ನಿನ್ನ ಒಡಲಲ್ಲಿ ಜನಿಸಿ ಬಡಬಾರದ ಪಾಡುಪಟ್ಟು ಬಸವಣ್ಣದ ಬಾಳಿ ಬೆಂಡಾಗಿ ಹೋದರು. ಆದರೆ ಕೊನೆಗೂ ನನ್ನನ್ನು ಅದೇ ಸ್ಥಿತಿಗೆ ತಂದೆಯೋ?
ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ, ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ. ಅರಳುವ ಮುನ್ನ ಮೊಗ್ಗು ಬಳ್ಳಿಗೆ ಸ್ವಂತ, ಅರಳಿದ ಮೇಲೆ ಹೂ ಪರರಿಗೆ ಸ್ವಂತ.
ಹಸಿರಿನ ಕಾಯಿ ಎಂದು ರೆಂಬೆಗೆ ಸ್ವಂತ, ರುಚಿಸುವ ಹಣ್ಣು ಎಂದು ತಿನ್ನೋರಿಗೆ ಸ್ವಂತ. ಜಗವೇ ಹೀಗೆ, ಬದುಕೇ ಹೀಗೆ, ನೊಂದರು ಇಲ್ಲ, ಬೆಂದರು ಇಲ್ಲ, ಬೆಂದರು ಇಲ್ಲ. ಆಕಾಶಕ್ಕೆ ಕೊನೆಯೇ ಇಲ್ಲ, ಆಸೆಗೆ ಮಿತಿಯೇ ಇಲ್ಲ. ನಾನು ನೀನು ಬಯಸುವುದೆಲ್ಲ ನಡೆಯುವುದಿಲ್ಲ. ನನ್ನವರು ಯಾರೂ ಇಲ್ಲ, ಯಾರಿಗೆ ಯಾರೂ ಇಲ್ಲ. ಪ್ರೀತಿ ವಾತ್ಸಲ್ಯಕ್ಕೆ ಅರ್ಥವೇ ಇಲ್ಲ.
ಲೋ ಸೋಮು, ನಿನ್ನನ್ನೇ ಹುಡುಕುತ್ತಾ ನಿಮ್ಮ ಮನೆ ಕಡೆ ಹೊರಟಿದ್ದೆ.
ನನ್ನ ಮನೆ ಎಲ್ಲಿದೆ ಕೃಷ್ಣ? ನನ್ನ ಮನೆಯಲ್ಲಿದೆ. ನನ್ನ ಮನೆ ಇರೋದಿಲ್ಲ ಕೃಷ್ಣ.
ಏಕೆ ಮಿತ್ರ?
ನನ್ನ ನನ್ನ ಮನೆ ಇರೋದಿಲ್ಲ ಕೃಷ್ಣ. ನನ್ನ ಮನೆ ಇರೋದು ಮಸಾಲದಲ್ಲಿ ಕೃಷ್ಣ.
ಏಕೆ ಮಿತ್ರ, ನಿನಗೇನು ಹುಚ್ಚು ಹಿಡಿದಿದೆ? ವಿದ್ಯಾವಂತರು, ಅಗರ್ಭ ಶ್ರೀಮಂತ ಮನೆಯಲ್ಲಿ ಹುಟ್ಟಿದವರು, ನಿಮ್ಮಂತೆಯವರ ಬಾಯಲ್ಲಿ ಇಂಥ ಶಬ್ದಗಳು ಬರಬಾರದು. ಇನ್ನು ಬಡ ದರಿದ್ರ ಬಾಯಿಗಳಿಂದ ಬರಬೇಕಾದ ಶಬ್ದಗಳಿವು. ಅಂದಹಾಗೆ ನನ್ನನ್ನು ಕಂಡು ಆಸೆ ಮಾಡುವೆಯಾ ಮಿತ್ರ?
ಛೇ ಛೇ, ಹಾಗೇನಿಲ್ಲ ಮಿತ್ರ. ನನ್ನ ಜೀವನದಲ್ಲಿ ನಡೆಯಬಾರದಂತ ಕಡೆ ನಡೀತು ಕೃಷ್ಣ. ಅನ್ಯಾಯದ ಅಪವಾದ ಹೊತ್ತು ಹೊರಬಂದ ನಾನೊಬ್ಬ ನಿರಭಾಗ್ಯ ಕೃಷ್ಣ, ನಿರಭಾಗ್ಯ.
ಅರ್ಥವಾಯಿತು ನಿನ್ನ ಮಾತು. ನೌಕರಿ ಡೊನೇಷನ್ ಕಟ್ಟಲು ನಿನ್ನ ಅಣ್ಣ ಹಣ ಕೊಟ್ಟಿರಕಿಲ್ಲ, ಅಥವಾ ತಂಗಿ ಗಂಡನ ಜೊತೆ ಏನಾದರೂ ಜಗಳ ಮಾಡಿರಬಹುದು. ಇಂಥವುಗಳನ್ನು ಮನಸ್ಸಿನಲ್ಲಿ ಹಚ್ಚಿಕೊಳ್ಳಬಾರದು ಮಿತ್ರ. ಮುಂದೆ ಪಿ ಎಸ್ ಐ ನೌಕರಿ ಮಾಡುವ ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಬಂದು ಜಗಳವನ್ನು ಬಗೆಹರಿಸಬೇಕಾದ ನೀನು ಈ ರೀತಿ ಜೀವನದಲ್ಲಿ ಜಿಗುಪ್ಸೆ ತಾಳಬಾರದೆ. ಯಾವಾಗಲೂ ವಿದ್ಯಾವಂತರು ತಾಳ್ಮೆಯಿಂದಿರಬೇಕು ಸೋಮು.
ತಾಳ್ಮೆಯಲ್ಲಿದೆ ಕೃಷ್ಣ, ತಾಳ್ಮೆಯಲ್ಲಿದೆ. ಒಡ ಹುಟ್ಟಿದ ಅಣ್ಣನೇ ತಮ್ಮನ ಮೇಲೆ ಹವಿಸಿಸೋದು ಈಗ ತಾಳ್ಮೆಯಲ್ಲಿದೆ ಕೃಷ್ಣ ಈ ಜಗತ್ತಿನಲ್ಲಿ.
ಅಂದರೆ ನಡೆದ ವಿಷಯವೇನು ಬಿಡಿಸಿ ಹೇಳುವುದಿಲ್ಲ ಈ ಗೆಳೆಯನ ಮುಂದೆ?
ಛೇ, ಹೇಳ್ತೀನಿ ಕೃಷ್ಣ. ಅತ್ತಿಗೆ ಮನೆಯಲ್ಲಿ ಅತ್ತಿಗೆ ನಾನು ಎತ್ತ ತಾಯಿ ಮಗನಂತಿದ್ದಿರುವ ಅಪವಾದದ ಅವಮಾನ ಹೊರಿಸಿ ನನ್ನ ಅಣ್ಣ ಹೊರಗಟ್ಟಿದ. ಆದರೆ ತಂಗಿಯ ಗಂಡ ಅವನೊಬ್ಬ ಬೂದಿ ಮುಚ್ಚಿದ ದೊಡ್ಡ ಸುಳ್ಳಿನ ಕಂತೆನೆ ಸುರಿದು ಕನಿಕರವಿಲ್ಲದೆ ಬೆಲ್ಟಿನಿಂದ ಹೊಡೆದು ನನ್ನ ಮೈ ಹಣ್ಣಾಗುವಂತೆ ಹೊಡೆದು ನೋಡಿ ಕೃಷ್ಣ, ಮನೆಯೇ ಹಣ್ಣಾಗುವಂತೆ ಹೊಡೆದು.
ಆದರೆ ಆದರೆ ಕೊನೆಗೂ ಗರ್ಭವತಿಯಾದ ನನ್ನ ಅತ್ತಿಯನ್ನು ಮನೆ ಬಿಡಿಸಲು ಪ್ರಯತ್ನಿಸಿದರು ಕೃಷ್ಣ. ಆದರೆ ನಾನೇ ಮನೆ ಬಿಟ್ಟು ಹೋಗುತ್ತೀನಿ, ನೀನೇ ಸುಖದಿಂದ ಬಾಳಿ ಎಂದು ಹೇಳಿ ಬಂದೆ ಕೃಷ್ಣ. ಕೇಳಿದೆಯೋ ಈ ಕರ್ಮದ ಚಾಂಡಲನ ಕಥೆಯನ್ನು?
ಅಂದರೆ ನಿನ್ನಣ್ಣ ಅಂತ್ಯವರ ಮಾತಿಗೆ ಬೆಲೆ ಕೊಟ್ಟು ಈ ರೀತಿ ನೀಚ ಪ್ರವೃತ್ತಿ ತೋರಿಸಿದರೆ ಇದನ್ನು ನಂಬುವುದು ಕಷ್ಟ. ಇದರ ಹಿಂದೆ ಏನೋ ಹಿನ್ನೆಲೆ ಇರಬೇಕು.
ನಂಬು ಬಿಡು ಕೃಷ್ಣ, ನನ್ನ ಜೀವನದಲ್ಲಿ ನಡೆದಿದ್ದನ್ನು ನಾನು ವಿವರಿಸ್ತಿದ್ದೇನೆ. ನಾನಿನ್ನು ಬರ್ತೀನಿ ಕೃಷ್ಣ.
ನಿಲ್ಲು ಸೋಮು, ನೀ ಎಲ್ಲಿ ಹೊರಟೆ?
ದೈವ ಕರೆದಲ್ಲಿಗೆ ದೇವರು ಕರೆದಿದ್ದಾರೆ ಕೃಷ್ಣ.
<laughs> ಅಯ್ಯೋ ಹುಚ್ಚ, ಎಲ್ಲಿದ್ದಾನೆ ನಿನ್ನ ದೇವರು, ನಿನ್ನ ದೈವ? ಅದು ಕೇವಲ ಕವಿಯ ಕಾಲ್ಪನಿಕ. ಇದು ಇಲ್ಲಿದ್ದಾನೆ ನೋಡು ನಿನ್ನ ದೈವ ದೇವರು.
ಅಂದ್ರೆ ನನ್ನ ಅಣ್ಣನಿಗೂ ನನಗೂ ನೋಟಿಸ್ ಜಾರಿ ಮಾಡಿ ಆಸ್ತಿ ವಿಂಗಡಣೆ ಮಾಡ್ಕೊಂತ ಹೇಳಿದೆ ಕೃಷ್ಣ.
ಛೇ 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 ಛೇ, ಉಂಡ ಮನೆಗೆರಡು ಬಗೆಯುವ ಹೀನಮಾನದ ಕರ್ಮದ ಚಾಂಡಾಲ ನಾನಲ್ಲ ಮಿತ್ರ. ಎಂದ ಒಂದು ದಿನ ಒಂದಾಗುವ ನಿಮ್ಮ ಸಂಸಾರವನ್ನು ಛಿದ್ರ ಮಾಡುವ ಮತೀನ ಮಂಗ ನಾನಲ್ಲ. ಇದು ಪಿ ಎಸ್ ಐ ಇಂಟರ್ವ್ಯೂ ಕೊಟ್ಟು ಬಂದಿದ್ದೀಯಾ? ಬೆಳಗಾವಿ ರೂರಲ್ ಪೊಲೀಸ್ ಸೋಮಶೇಖರನೆಂದು ಆರ್ಡರ್ ಬಂದಿದೆ, ಬೇಗ ಹೋಗಿ ಜಾಯ್ನ್ ಆಗು.
ಕೈಯಲ್ಲಿ ಬಿಡಿಗಾಸಿಲ್ಲದೆ ಮನೆ ಬಿಟ್ಟು ಬಂದು ನಾನು ಅಲ್ಲಿಗೆ ಹೋಗಿ ಸೇರುವುದಾದ ಹೇಗೆ ಕೃಷ್ಣ, ಸೇರುವುದಾದ ಹೇಗೆ?
ಸೋಮು, ನೀವು ಕೊಟ್ಟ ಸಾಲದವರೇ ನನ್ನ ಮೇಲೆ ಸಾಕಷ್ಟಿದೆ. ಅದರ ಬಡ್ಡಿಯನ್ನಾದರೂ ಕೊಡದಿದ್ದರೆ ಯಾವ ನ್ಯಾಯ? ತೆಗೆದುಕೋ. ನನ್ನ ಹತ್ತಿರ ಹತ್ತು ಸಾವಿರ ಹಣವಿದೆ, ಬೇಗ ಹೋಗ್ರಿ ಸಾಹೇಬ್ರೆ.
ಛೇ ಛೇ, ನನ್ನ ನನ್ನನ್ನು ಹೀಗೆ ಆಗ ಬಯಸಬೇಡ. ಒಳಗಡೆ ಇದ್ದಾಗ ಸಾಹೇಬರು, ಹೊರಗಡೆ ಇದ್ದಾಗ ಯಾವಾಗಲೂ ಮಿತ್ರರು ಕೃಷ್ಣ.
ನೌಕರಿ ವಿಷಯ ಏನಾಯ್ತು?
ಹಾ, ನಿನ್ನ ನೌಕರಿ ಏನಾಯ್ತು ಸರ್? ನಿನ್ನ ನೌಕರಿ ವಿಷಯ ಏನಾಯ್ತು ಕೃಷ್ಣ?
ಇನ್ನು ಹದಿನೈದು ದಿನದಲ್ಲಿ ನನ್ನ ಫೋನ್ ನಂಬರ್ಗೆ ಮೆಸೇಜ್ ಬರಬಹುದು. ಆಗ ನಿನಗೆ ಪತ್ರ ಬರೆದು ತಿಳಿಸುತ್ತೇನೆ. ಅಂದಾಗೆ ನೌಕರಿಯ ಬರದಲ್ಲಿ ಈ ಬಡವನನ್ನ ಮರೆಯಬೇಡ ಮಿತ್ರ.
ಛೇ ಛೇ
ಏಕೆಂದರೆ ನಿಮ್ಮದು ಪೊಲೀಸ್ ಡಿಪಾರ್ಟ್ಮೆಂಟ್, ಏನಿದ್ದರೂ ಹೆಬ್ಬೆರಳು ಹೊರಗಿಟ್ಟೇ ನಿಮ್ಮ ಕೆಲಸ, ಲಂಚದ ಸಾಮ್ರಾಜ್ಯ.
ಛೇ ಛೇ, ನನ್ನನ್ನು ಹಾಗೆ ಭಾಗಿಸಬೇಡ ಕೃಷ್ಣ. ಯಾವಾಗಲೂ ಸತ್ಯಕ್ಕಾಗಿ ಹೋರಾಡುತ್ತೇನೆ, ನ್ಯಾಯಕ್ಕಾಗಿ ಛಲ ತೊಟ್ಟು ನಿಲ್ಲುತ್ತೇನೆ ಕೃಷ್ಣ. ಆದರೆ ನನ್ನ ನೌಕರಿ ವಿಷಯ ಸ್ವಲ್ಪ ದಿನ ನಮ್ಮ ಮನೆಗೆ ತಿಳಿಸ್ಬೇಡ ಕೃಷ್ಣ. ನಾನಿನ್ನು ಬರ್ತೀನಿ.
Good bye.
ಮಾನವನ ಜೀವನದಲ್ಲಿ ಕಷ್ಟ ಸುಖಗಳು ಹಗಲು ರಾತ್ರಿ ಇದ್ದಂತೆ. ಉಷೆ ಹಿಂದೆ ನಿಸೆ ಬಂದೇ ಬರುತ್ತದೆ. ಆದರೆ ಸೋಮಶೇಖರನ ಜೀವನದಲ್ಲಿ ಇಂಥ ದುರ್ಘಟನೆ ನಡೆದಿರಬಹುದೇ? ಹೇಳಲು ಬಾರುವಂತಿಲ್ಲ. ಓ ದೇವ, ನಿನ್ನ ಲೀಲೆಯಲ್ಲಿ ನಾವು ಆಟದ ಬೊಂಬೆಗಳು. ನೀನು ಸೂತ್ರಧಾರಿ, ನೀ ಕುಣಿಸಿದಂತೆ ಕುಣಿಯುವ ನಾವು ಪಾತ್ರಧಾರಿಗಳು. ಓ, ದಯಾನಂದನ ಪತ್ನಿ ಭಾಗ್ಯದೇವತೆ ಇತ್ತ ಕಡೆ ಬರುತ್ತಿದ್ದಾಳೆ. ಅವಳ ಮನಸ್ಸಿನ ಅಂತರಾಳವನ್ನು ಮರೆಯಲ್ಲಿ ನಿಂತು ಅರಿತುಕೊಂಡರಾಯಿತು.